Please subscribe our YouTube channel A11 School TV. Please subscribe our YouTube channel A11 School TV. Thank you.
Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಎಲ್ಲರಿಗೂ ವಂದನೆಗಳು. ನಮ್ಮ ಪ್ರೌಢಶಾಲೆಯಲ್ಲಿ ಇವತ್ತು ಮಂಗಳೂರಿನಿಂದ ನಮ್ಮ ಪ್ರೌಢಶಾಲೆಗೆ ಬಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತಹ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನ ಕನ್ನಡ, ಇಂಗ್ಲಿಷ್, ಹಿಂದಿ ಪದ್ಯಗಳನ್ನ ಅದರ ಲಯಬದ್ಧತೆಯನ್ನ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ತೋರಿಸ್ಕೊಟ್ಟಿದ್ದಾರೆ. ಮಕ್ಕಳು ಆ ಪದ್ಯಗಳನ್ನ ಮನೋರಂಜನೆಯಿಂದ ಕೇಳ್ತಾ ಬಹಳ ಉತ್ತಮವಾಗಿ ಆಲಿಸಿದ್ರಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹೀಗೆ ಮಕ್ಕಳನ್ನ ಪಠ್ಯೇತರ ಚಟುವಟಿಕೆಗಳನ್ನ ಸಹ ಇಲ್ಲಿ ನಾವು ಮುಖಾಂತರ ಮಕ್ಕಳಿಗೆ ಬೋಧನೆಯನ್ನ ಮಾಡಿದ್ರೆ ಇನ್ನೂ ಉತ್ತಮವಾಗಿರ್ತಕ್ಕಂಥ ಪಠ್ಯಪೂರಕ ಅಂಶಗಳನ್ನ ಮಕ್ಕಳಿಗೆ ಮುಟ್ಟಿಸೋದು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನ ಇವ್ರು ಮಾಡಿಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಹೀಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಆಸಕ್ತಿದಾಯಕವಾಗಿ ಪಠ್ಯವನ್ನ ಕೇಳ್ತಾರ ಅಂತಕ್ಕಂಥದ್ದು, ಹಾಗೆ ಅವ್ರ ಮನಸ್ಸಿನಲ್ಲಿ ಮೂಡ್ತದೆ ಅಂತಕ್ಕಂಥ ಭಾವನೆಯನ್ನ ಅವ್ರು ತಿಳ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾನು ಇಲ್ಲಿ ಅಭಿಪ್ರಾಯವನ್ನ ಪಡ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹೀಗೆ ಎಲ್ಲಾ ಮಕ್ಕಳಿಗೂ ಇಡೀ ರಾಜ್ಯಾದ್ಯಂತ ಆ ಶಾಲೆಗಳಿಗೆ ಹೋಗಿ ಇಂಥ ಕಾರ್ಯಕ್ರಮಗಳನ್ನ ಕೊಟ್ರೆ ಇನ್ನೂ ಮಕ್ಕಳು ಶಿಕ್ಷಣದಲ್ಲಿ ಹೆಚ್ಚು ಆಸಕ್ತಿ ಪಡ್ತಾರೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ನಾನು ವ್ಯಕ್ತಪಡಿಸ್ತೇನೆ. ಹಾಗೇನೆ ಇಲ್ಲಿ ನಮ್ಮಲ್ಲಿ ಏನು ಹಳ್ಳಿಯಿಂದ ಬಂದಿರತಕ್ಕಂಥ ಮಕ್ಕಳಿಗೆ ಕೂಡ ಅನುಕೂಲ ಆಗ್ತದೆ, ಅವ್ರಿಗೆ ಬಹಳ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರಿ, ಮಾತಾಡಿ. ಸರ್, ಎಲ್ಲರೂ ಮಾತಾಡಿ, ಒಂದೆರಡು ಎರಡು ಮಾತು. ಏನು ಅನ್ಸುತ್ತೆ ಅಷ್ಟು ಹೇಳಿ.
ನಿಮ್ಗೇನ್ ಸರ್?
ಎಲ್ಲರಿಗೂ ವಂದನೆಗಳು.
ಮೇಡಮ್, ರೆಕಾರ್ಡ್ ಆಗೈತೆ ನೋಡಿ ಮೇಡಮ್.
ಒಟ್ಟಾರೆ ಈ ಕಾರ್ಯಕ್ರಮದ ಉದ್ದೇಶ ಮಕ್ಕಳು ಚೆನ್ನಾಗಿ ಕಲಿಬೇಕು, ಆಸಕ್ತಿಯಿಂದ ಕಲಿಬೇಕು. ಇದನ್ನ ಈ ಪ್ರೋಗ್ರಾಮ್ನಲ್ಲಿ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಿಂದ ಕೇಳಿದ್ರು. ಮಗ್ಗಿಯನ್ನು ಡ್ಯಾನ್ಸ್ ಮಾಡ್ಕೊಂತ ಕೇಳ್ಬೋದು ಅನ್ನೋದನ್ನ ನೀವು ಚೆನ್ನಾಗಿ ಹೇಳ್ಕೊಟ್ರಿ. ಇದರಿಂದ ಅನುಕೂಲ ಆಯ್ತು. ಇಷ್ಟ ಹೇಳಿದ ನಾನು.
ಕಾರ್ಯಕ್ರಮ ಬಹಳಷ್ಟು ಸುಂದರವಾಗಿ ನಡೆಸಿಕೊಟ್ಟಿದ್ದೀರಿ ಮತ್ತು ಪದ್ಯಗಳನ್ನ ಬಹಳಷ್ಟು ರಾಗಬದ್ಧವಾಗಿ ಮತ್ತು ಲಯಬದ್ಧವಾಗಿ ಮಕ್ಕಳಿಗೆ ಅರ್ಥವಾಗುವಂತ ಒಂದು ರೀತಿಯಲ್ಲಿ ಪದ್ಯಗಳನ್ನ ಸಿನಿಮಾ ಹಾಡುಗಳ ಮೂಲಕ ಹೇಳ್ಕೊಟ್ಟಿರುವಂತದ್ದು ಬಹಳ ಒಂದು ಸಂತೋಷಕರವಾಗಿರ್ತಕ್ಕಂಥದ್ದು. ಹಾಗೆ ಈ ಒಂದು ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಉಪಯುಕ್ತ ಆಯಿತು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ನನ್ನ ಒಂದು ಮಾತು.
ಹಲೋ, ಎಲ್ಲರಿಗೂ ನಮಸ್ಕಾರ. All India One Man School Orchestra ಮಂಗಳೂರಿವರು ನಮ್ಮ ಶಾಂತಿ ನಿಕೇತನ ಪ್ರೌಢಶಾಲೆಯಲ್ಲಿ ಈ ದಿನ ಪಾಠಕ್ಕೆ ಸಂಬಂಧಪಟ್ಟಂತೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಶೈಕ್ಷಣಿಕವಾಗಿ ಮಕ್ಕಳು ಸಂಗೀತದ ಮೂಲಕ, ಸಿನಿಮಾ ಹಾಡುಗಳ ಮೂಲಕ ಹೇಗೆ ಪದ್ಯಗಳನ್ನು ಕಲಿಬೇಕು ಅಂತಕ್ಕಂಥದ್ದು, ಅವುಗಳನ್ನು ಹಾಡುವುದರ ಮೂಲಕ ಮಕ್ಕಳನ್ನ ರಂಜಿಸಿದರು. ಹಾಗೇನೆ ಮಕ್ಕಳು ಕೂಡ ಆಸಕ್ತಿಯಿಂದ ಬೇರೆ ಕಡೆ ಗಮನ ಕೊಡದೆ ಎಲ್ಲರೂ ಕೂಡ ಟೈಮಿನ ಕಡೆ, ವಾಚನ ಕಡೆ ಯಾರು ಕೂಡ ನೋಡ್ದೇನೆ ಆ ಒಂದು ಕಾರ್ಯಕ್ರಮವನ್ನ ಮುಗ್ಧರಾಗಿ, ಮಂತ್ರಮುಗ್ಧರಾಗಿ ಅದನ್ನ ವೀಕ್ಷಣೆ ಮಾಡ್ತಿದ್ರು, ಕೇಳ್ತಾ ಇದ್ರು. ಹಾಗೇನೆ ಆ ಹಾಡಿನ ಮಧ್ಯದಲ್ಲಿ ಮ್ಯಾಜಿಕ್ ಅನ್ನ ತೋರಿಸೋದ್ರ ಮೂಲಕ ಮಕ್ಕಳ ಮನಸ್ಸನ್ನ ಹಿಡಿದಿಟ್ಕೊಂಡಿದ್ರು. ಇಂತಹ ಕಾರ್ಯಕ್ರಮಗಳು ಎಲ್ಲ ಕಡೆ ಕೂಡ ನಡೆದರೆ ಮಕ್ಕಳ ಆಸಕ್ತಿಯನ್ನ ಹೆಚ್ಚಿಸಬಹುದು. ಹಾಗೇನೆ ಅವರು ಕೂಡ ಓದಿನ ಕಡೆಗೆ ಹೆಚ್ಚಿನ ಗಮನವನ್ನ ಹರಿಸಬಹುದು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಈ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನೀಡಿದ್ದು ತುಂಬಾ ಚೆನ್ನಾಗಿತ್ತು. ಈ ಕಾರ್ಯಕ್ರಮವನ್ನ ಎಲ್ಲ ಕಡೆ ಕೂಡ, ಎಲ್ಲ ಸ್ಕೂಲಲ್ಲಿ ಕೂಡ ಆಯೋಜನೆ ಮಾಡಿದ್ರೆ ಇನ್ನೂ ಒಂದು ಉತ್ತಮ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಹಾಡುವೆನು ಹಾಡುವೆನು, ಆಯಾಮು ಆಯಾಮು, ಮಗ್ಗಿ ಹಾಡೋ ಮಾಮು, ಮಗ್ಗಿನ ಇಂಗ್ಲಿಷಲ್ಲೇ ಹಂಗೆ ಹೇಳ್ತೀನಿ. ಆಯಾಮು ಆಯಾಮು, ಸಿಂಗಿಂಗ್ ಮಾಡೋ ಮಾಮು, ಸಿಂಗಿಂಗ್ ಮಾಡ್ತಾ ಮಾಡ್ತಾ ಟೇಬಲ್ ಹೇಳ್ತೀನಿ. 2 1 2, 2 2 4 ಕಣೆ, 2 3 6, 2 4 8 ಕಣೋ. ಹಾಡುವೆನು ಹಾಡುವೆನು, 2 1 2, 2 2 4 ಕಣೋ, 2 3 6, 2 4 8 ಕಣೆ, 2 5 10 ಅಮ್ಮ, 2 6 12 ಕಣೋ, 2 7 14, 2 8 16, 2 9 18, 2 10 20, 2 10 20, 2 10 20. 2 1 2, 2 2 4 ಕಣೋ, 2 3 6, 2 4 8 ಕಣೆ. ಶಾಂತಿ ನಿಕೇತನ ಪ್ರೌಢ ಶಾಲೆಯ ಮಕ್ಕಳು ಇಲ್ಲಿ ನೋಡಿ, ಶಾಂತಿ ನಿಕೇತನ ಪ್ರೌಢ ಶಾಲೆಯ ಮಕ್ಕಳು ಇಲ್ಲಿ. ಈಗ ಕನ್ನಡದಲ್ಲಿ. ಮೂರ ಒಂದ್ಲೆ ಮೂರು, ಮೂರೆರಡ್ಲೆ ಆರು ಕಣಮ್ಮಿ, ಮೂರ್ ಮೂರ್ಲೆ ಒಂಬತ್ತು, ಮೂರ್ ನಾಲ್ಕಲೆ 12 ಕಣಪ್ಪ, ಮೂರೈದ್ಲೆ.
15, ಮೂರಾರ್ಲೆ 18, ಮೂರೇಳ್ಲೆ 21, ಮೂರೆಂಟ್ಲೆ 24, ಮೂರೊಂಬತ್ಲೆ 27, ಮೂರ್ ಹತ್ಲೆ 30. ಬಸಣ್ಣಿ ಬಾ, ಬಸಣ್ಣಿ ಬಾ, ನಮ್ ಶಾಲೆಗ್ ಬಾ, ಮಗ್ಗಿ ಹಿಂಗೆ ಹೇಳಲಿಕ್ಕೆ ಬಾ. ಬಸಣ್ಣಿ ಬಾ, ನಮ್ ಶಾಲೆಗ್ ಬಾ, ಮಗ್ಗಿ ಹಿಂಗೆ ಹೇಳೋದಕ್ಕೆ ಬಾ. ನಾಲ್ಕರ ಮಗ್ಗಿ. ಇದಕ್ಕೆ ಒಂದು ಸ್ಟೆಪ್ ಉಂಟು ಗೊತ್ತಾ ನಿಮಗೆ? ಇದಕ್ಕೆ ಒಂದು ಸ್ಟೆಪ್ ಉಂಟು ಗೊತ್ತಾ? ಹೇಗೆ ಎಂಜಾಯ್ ಮಾಡಿ ಅಂತೆ, ಸಿಲೆಬಸ್ ತಾನೆ, ಎಂಜಾಯ್ ಮಾಡಿ. ಮತ್ತೆ ಎಂತ ಸುಮ್ಮನೆ ಹಾಗೆ ಕೂರೋದು, ಒಂದು ಗಂಟೆ ಅಷ್ಟೇ, ಆಮೇಲೆ ರೆಡಿ. ಸ್ಟೆಪ್ ಗೊತ್ತುಂಟಾ ನಿಮಗೆ? ಗೊತ್ತಾ ಹೇಗೆ? ರೆಡಿ? ಓಕೆ, ಹೌದಾ? ಓಕೆ ಓಕೆ, ಮಾಡಿ ಅಂತೆ. ಕಮಾನ್, ಸೂಪರ್, ಮಾಡಿ ಅಂತೆ ಅಂತ. ಐದೊಂದಲೇ ಐದು, ಐದೆರಡೆ ಹತ್ತಮ್ಮ, ಐದ್ ಮೂರ್ಲೆ 15, ಐದ್ ನಾಲ್ಕೆ 20, ಐದೈದು 25 ಅಂತಾರಲ್ಲಮ್ಮ, ಐದಾರ್ಲೆ 30 ಅಂತಾರೆ ಕಣ್ಣ, ಐದೇಳ್ಲೆ 35, ಐದೆಂಟ್ಲೆ 40, ಐದೊಂಬತ್ತಲೆ 45, ಐದತ್ತೈವತ್ತು. ಹೌದಾ? ಓಕೆ. ಈಗ ಆರರ ಬಗ್ಗೆ.
ಆರೊಂದ್ಲೆ ಆರು, ಆರೇಳೆ 18, ಆರ್ ಮೂರ್ಲೆ 18, ಆರ್ ನಾಲ್ಕು 24, ಆರೈದ್ಲೆ 30, ಆರಾರ್ಲೆ 36, ಆರು ಏಳ್ಲೆ 42, ಆರೆಂಟ್ಲೆ 48, ಆರೊಂಬತ್ಲೆ 54, ಆರತ್ಲೆ 60. ಪಸಂದಾಗೈತೆ ಮಗ್ಗಿ, ಪಸಂದಾಗೈತೆ. ಪಸಂದಾಗಿತ್ತಾನೆ ಮಗ್ಗಿ? ಹೇಳ್ರು ಮಗ್ಗಿ. ಮಗ್ಗಿನ ಮಗ್ಗಿನ ಮಗ್ಗಿನ. ಶಾಂತಿನಿಕೇತನ ಪ್ರೌಢಶಾಲೆ ಮಕ್ಕಳೆಲ್ಲ ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹಿಂಗೆ ಹೇಳಿರಿ. ಶಾಂತಿನಿಕೇತನ ಶಾಲೆಯ ಮಕ್ಕಳೇ ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹಿಂಗೆ ಹೇಳಿರಿ. ಏಳ ಒಂದಲೇ ಏಳು, ಏಳೆರಡ್ಲೆ 14, ಏಳ್ ಮೂರ್ಲೆ 21, ಏಳ್ ನಾಲ್ಕಲೆ 28, ಏಳೈದ್ಲೆ 35, ಏಳಾರ್ಲೆ 42, ಏಳು ಏಳ್ಲೆ 49, ಏಳೆಂಟ್ಲೆ 56, ಏಳೊಂಬತ್ಲೆ 63, ಏಳತ್ಲೆ ಏಳೊಂಬತ್ಲೆ 63, ಏಳತ್ಲೆ ಏಳೊಂಬತ್ಲೆ 63, ಏಳತ್ಲೆ ಏಳೊಂಬತ್ಲೆ 63, ಏಳತ್ಲೆ. ಲಾಸ್ಟ್ ಎಂಟರ ಬಗ್ಗೆ. ಓಕೆ. ಎಂಟ ಒಂದಲೆ ಎಂಟು, ಎಂಟೆರಡೆ 16, ಎಂಟು ಮೂರ್ಲೆ 24, ಎಂಟ್ ನಾಲ್ಕಲೆ 32, ಎಂಟೈದ್ಲೆ 40, ಎಂಟಾರ್ಲೆ 48, ಎಂಟೇಳ್ಲೆ 56 ಅಂತ ಹೇಳ್ತಾರೆ. ಎಂಟೆಂಟ್ಲೆ 64 ಅಂತ ಬರೀತಾರೆ. ಎಂಟೊಂಬತ್ಲೆ 72, ಎಂಟತ್ಲೆ 80, ಎಂಟತ್ಲೆ. ಹೀಗೆ ಹೇಳ್ಬೇಕು ಮಗ್ಗಿ, ಗೊತ್ತಾಯ್ತಲ್ಲ? ಹೀಗೆ ಯಾವುದೇ ಹಾಡಿಗೆ ನೀವು ಮಗ್ಗಿ ಕಲಿಬಹುದು, ಆಯ್ತಾ?
ಈ ಕಾರ್ಯಕ್ರಮವನ್ನು ನಡೆದಿರತಕ್ಕಂಥದ್ದು ಬಹಳ ಒಳ್ಳೆಯದು. ಅಂದರೆ ಮ್ಯಾಜಿಕ್ನಲ್ಲಿ ತೋರಿಸ್ತಕ್ಕಂಥದ್ದು ಏನಿದೆಲ್ಲ, ಮೂಢನಂಬಿಕೆಯಲ್ಲಿ ಮಾಡ್ತಕ್ಕಂಥದ್ದು ಎಲ್ಲ ಮಕ್ಕಳಿಗೂ ಏನೋ ಒಂದು ಅನಿಸಿತ್ತು. ಅದು ನಿಜವಾಗಿ ವೈಜ್ಞಾನಿಕವಾಗಿ ಇದು ಬಯಲಾಗಿರ್ತಕ್ಕಂಥ ವಿಷಯ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
Thank you.
ಓವರ್ ಆಲ್ ಆಗಿ ಬಹಳ ಚೆನ್ನಾಗಿತ್ತು. ಸಂಗೀತದ ಮುಖಾಂತರ ಇರೋದು. ಇಂಗ್ಲಿಷ್ ಮಾತ್ರ ಅದು ಒಂದೇ ಒಂದು ಪದ್ಯ ಇತ್ತು, ಲಿಟ್ಲ್ ಬಿಜಿಬಿ. SLC ಕೂಡ ಬಹಳ ಇಂಪಾರ್ಟೆಂಟ್ ಪೋಯಮ್ ಇದೆ, ಅದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. Oh say what is that, but good and well, so nice, thank you.
ಆಮೇಲೆ ತುಂಬಾನೇ ಎಂಜಾಯ್ ಮಾಡ್ತಾ ಕಲ್ತ್ರು. ಪೊಯಮ್ನ ಓದಿನೇ ಕಲಿಬೇಕಂತ ಏನಿಲ್ಲ, ಹಾಡ್ತಾನು ಕಲಿಬೋದು ಅಂತ ಈ ಫಂಕ್ಷನ್ ಇಂದ ಮಕ್ಳಿಗೆ ಗೊತ್ತಾಯ್ತು. ಹಾಗಾಗಿ ಮಕ್ಳಿಗೆಲ್ಲ ಯುಟಿಲೈಸ್ ಆಗುತ್ತೆ ಅಂತ ಹೇಳ್ಬೋದು. Thank you.
Shantiniketan ಪ್ರೌಢಶಾಲೆ 10ನೇ ತರಗತಿ. ಈ ಕಾರ್ಯಕ್ರಮ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ರೀತಿಯ ಪದ್ಯಗಳನ್ನು ನಮಗೆ ತಿಳಿಸ್ಕೊಟ್ರು. ಇಷ್ಟ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಮತ್ತು ಎಲ್ಲ ರೀತಿಯಲ್ಲಿ ಎಲ್ಲ ಥರದ ಸಿನಿಮಾ ಹಾಡಿನ ಮೂಲಕ ಎಲ್ಲ ಥರದಲ್ಲಿ ಹೇಳ್ಕೊಟ್ರು. ಈ ಥರನೂ ನಾವು ಕಲಿಬೋದು ಅಂತ ಎಲ್ಲ ಹೇಳ್ಕೊಟ್ರು. ಇಷ್ಟು ಹೇಳ್ತಾ ನನ್ನ ಅನಿಸಿಕೆಯನ್ನು.
ಧನ್ಯವಾದಗಳು ಹನ್ನಿ. ಈಗ
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.